ಈ ಗುರುಪೂರ್ಣಿಮೆಯ ನಿಮಿತ್ತವಾಗಿ ಎಲ್ಲರೂ ತಮಗೆ ಅನಿಸಿಕೆಗಳನ್ನು ಹೇಳಿಕೊಟ್ರು. ಗುರುಪೂರ್ಣಿಮೆಯನ್ನು ಮುಂದಿಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಮೊದಲಿಗೆ ನಿಮ್ಮ ಗುರುಗಳಾದಂಥ ಶ್ರೀಶೈಲದ ಗುರುಗಳ ಪರಿಸ್ಥಿತಿಯನ್ನು ಮೊದಲುಗೊಂಡು ನಾನು ಪ್ರಾರಂಭ ಮಾಡ್ತೀನಿ. ಮೊದಲ ತುಂಗಳ ಗ್ರಾಮದಲ್ಲಿ ಶ್ರೀಶೈಲ ಗುರೂಜಿಗಳ ಜನ್ಮವನ್ನು ತಾಳಿ ಅವರು ಸೆಕೆಂಡ್ ಇಯರ ವಿದ್ಯಾಭ್ಯಾಸವನ್ನು ತುಂಗಳದಲ್ಲಿ ಮುಗಿಸಿದರು. ತುಂಗಳದಲ್ಲಿ ಮುಗಿಸಿದ ನಂತರ ನನ್ನ ತಲೆಯೊಳಗೆ ಇನ್ನು ವಿದ್ಯಾಭ್ಯಾಸ ಕೊಡುವಂಥ ಕೋತು ನಮಗಿಲ್ಲ. ಅದಕ್ಕಾಗಿ ಯಾವ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯರ ಹತ್ತಿರ ಹೋಗಿ ಅದಕ್ಕೊಂದು ಏನಾದರೂ ಸಲಹೆ ಸಿಗ್ತತೆ ಏನೋ ಅಂಥೇಳಿ ವಿಚಾರ ಬಂದು ಯಾವ ನಿಮ್ಮ ಶ್ರೀಶೈಲ ಗುರೂಜಿಯನ್ನು ಸೈಕಲ್ ಮೇಲೆ ಕರ್ಕೊಂಡು ನಾನು ಹಿಪ್ಪರಗಿ ಗ್ರಾಮಕ್ಕೆ ಹೋದೆ. ಹಿಪ್ಪರಗಿ ಗ್ರಾಮಕ್ಕೆ ಹೋಗಿ ನನ್ನ ವಿಷಯವನ್ನು ಅವರ ಮುಂದೆ ಇಟ್ನಿ. ಈ ರೀತಿಯಾಗಿ ನಮ್ಮ ಕುಮಾರ ಶ್ರೀಶೈಲ ಈಗ ಸೆಕೆಂಡ್ ಇಯರ್ ಮುಗಿಸಿ ಇನ್ನು ಮುಂದೆ ಯಾವ ವಿದ್ಯೆಯನ್ನು ಕಲಿಸಬೇಕು ಅಂಥೇಳಿ ನಮ್ಮ ತಲೆಯೊಳಗೆ ವಿಚಾರ ಹೊಳೆದಕ್ಕಾಗಿ ನಿಮ್ಮ ಹತ್ತಿರ ನಾನು ಕರ್ಕೊಂಡು ಬಂದನಿ. ಅದಕ್ಕಾಗಿ ಆ ಶ್ರೀಶೈಲನ ಒಂದು ಯಾವುದಾದ್ರೂ ಒಂದು ದಾರಿ ಹಿಡಿಸ್ರಿ ಅಂಥೇಳಿ ಅವರ ಮುಂದೆ ನಾನು ಅಡ್ಡ ಬಿದ್ದು ಕೇಳ್ಕೊನಿ. ಆವಾಗ ಯಾವ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯರಂದರು, ಈಗ ಕರ್ನಾಟಕದಲ್ಲಿ ನಮ್ಮ ಜಂಗಮ ಸಮಾಜ ಭಾಳ ಹಿಂದುಳ್ದತಿ, ಯಾರೂ ಅಂಥ ಒಂದು ವಿದ್ಯೆಯನ್ನು ಕಲಿತಿಲ್ಲ. ಅದಕ್ಕಾಗಿ ಸಂಸ್ಕೃತ ಪಾಠಶಾಲೆಯನ್ನು ಕಲಿಸಲಿಕ್ಕೆ ಶ್ರೀಶೈಲಕ್ಕೆ ಅವನು ಕರ್ಕೊಂಡು ಹೋಗ್ತೀನಿ, ಅದಕ್ಕಾಗಿ ನೀವು ಅವನ ಕಳಿಸಿಕೊಡ್ರಿ ಅಂಥೇಳಿ ಕೇಳಿದರು. ಆವಾಗ ನಾನು ಸಂತೋಷದಿಂದ ಅವರಿಗೆ ಒಪ್ಪಿಗೆ ಕೊಟ್ಟೆ. ನೀವು ಯಾವ ಹಾದಿ ಹಿಡಿಸ್ತಾನತ್ತೀರಿ ಅದಕ್ಕೆ ನಾನು ಒಪ್ಪಿಗೆ. ನೀವು ಗುರುಗಳು ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸ್ಲಾಕತ್ಯಾರ ಅಂದ ಬಳಿಕ ಅದಕ್ಕೆ ನಾನು ಅಡ್ಡಿ ಬರೋದಿಲ್ಲ, ನೀವು ಎಲ್ಲಿ ಕರ್ಕೊಂಡು ಹೋಗ್ತೀರಿ ಹೋಗ್ರಿ ಅಂಥೇಳಿ ಅವ್ರಿಗೆ ಒಪ್ಪಿಗೆ ಕೊಟ್ಟು ನಾನು ಅವನನ್ನು ಊರಿಗೆ ಕರ್ಕೊಂಡು ಬನ್ನಿ. ಮುಂದೆ ಒಂದು ತಿಂಗಳ ನಂತರ ನನಗೆ ತಿಳಿಸಿದರು. ಈ ರೀತಿಯಾಗಿ ನಾನು ಶ್ರೀಶೈಲಕ್ಕೆ ಹೊಂಟನಿ. ಅಲ್ಲಿ ವೇದಾಗಮನ ಪಾಠಶಾಲೆಯಲ್ಲಿ ಅವನನ್ನು ವಿದ್ಯಾಭ್ಯಾಸ ಕಲಿಸ್ತೀನಿ, ಅದಕ್ಕಾಗಿ ಅವನನ್ನು ತಂದು ಹಿಪ್ಪರಗಿ ಬಿಡ್ರಿ, ನಾ ಅವನು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಯಾವ ಜಗದ್ಗುರು ಮಹಾಸನ್ನಿಧಿಯವರು ಹೇಳಿದರು. ಆವಾಗ ಅವ್ರನ್ನ ಕರ್ಕೊಂಡು ಹೋಗಿ ಹಿಪ್ಪರಗಿ ಬಿಟ್ಟು ಬನ್ನಿ. ಆವಾಗ ಇವರು ಕೂಡ ಇನ್ನೊಬ್ಬ ಕರ್ನಾಟಕದ ಹುಡುಗ ನಮ್ಮ ಅಳಿಯನು ಕೂಡ ಇಬ್ಬರನ್ನೂ ಕೂಡಿ ಕಳಿಸಿಕೊಟ್ಟಿವಿ. ಆದ್ರೆ ದುರ್ದೈವಶ ಆ ಅಳಿಯ ಅವತ್ತ ಅಲ್ಲ ಮರುದಿವಸ ರಾತಾರಾತ್ರಿ ಬಸ್ಸಿಗೆ ಕೂತ್ಕೊಂಡು ಹೊಡಮಳಿಗೆ ಬಂದುಬಿಟ್ಟ.
ಆದ್ರೆ ಯಾವ ಶ್ರೀಶೈಲ ನಿಮ್ಮ ಗುರುಗಳು ಏನದಲ್ಲ, ಒಂದು ಕಠೋರವಾಗಿರ್ತಕ್ಕಂಥ ಮನುಷ್ಯನೊಳಗೆ ನಾನು ಕಲಿಯಬೇಕು ಅನ್ನೋ ಒಂದು ಉದ್ದೇಶವನ್ನಿಟ್ಟುಕೊಂಡು ಎಷ್ಟೇ ಕಷ್ಟ ಬಂದರೂ ಈ ವಿದ್ಯೆಯನ್ನು ಕಲಿಯಬೇಕು, ನಾವು ಗುರುಗಳ ಹೆಸರವನ್ನು ತರಬೇಕು ಅಂಥೇಳಿ ಮನುಷ್ಯನೊಳಗೆ ಒಂದು ದೃಢ ಸಂಕಲ್ಪ ಮಾಡಿಕೊಂಡು ಅಲ್ಲಿ ಎಷ್ಟು ವರ್ಷ ವಿದ್ಯಾ ಕಲಿತ್ರಪ್ಪ ಅಂತಂದ್ರೆ 5 ವರ್ಷ ಆ ಶ್ರೀಶೈಲದಲ್ಲೇ ವಿದ್ಯೆಯನ್ನು ಕಲಿತರು, ಪಾರಂಗತನಾದರು. ಆವಾಗ ಗುರುಗಳು ಭಾಳ ಸಂತೋಷಪಟ್ಟರು, ನಾನು ಕರ್ಕೊಂಡು ಹೋದಿದ್ದಕ್ಕಾಗಿ ಸ್ವಾರ್ಥ ಆತು. ಯಾಕಂತಂದ್ರೆ ನಾನು ಇಲ್ಲಿಂದ ಕರ್ನಾಟಕದಿಂದ ಕರ್ಕೊಂಡು ಹೋಗಿ ಕಲಿಸಿಕೊಟ್ಟಿದ್ದಕ್ಕಾಗಿ ಒಳ್ಳೆಯ ಹೆಸರವನ್ನು, ನನ್ನ ಗುರುವಿನ ಹೆಸರವನ್ನು ತಂದು ಕೊಟ್ಲ ಅಂಥೇಳಿ ಯಾವ ಶ್ರೀಶೈಲನ ಮೇಲೆ ಬಹಳ ಅನನ್ಯವಾಗಿರ್ತಕ್ಕಂಥ ಪ್ರೀತಿಯನ್ನು ಇಟ್ಟುಕೊಂಡ್ರು. ಆದ್ರೆ ಮುಂದೆ ಕಲಿತು ಬರೋಕ್ಕ ಇಲ್ಲಿ ಯಡೂರು ಕ್ಷೇತ್ರದೊಳಗೆ ಒಂದು ಪಾಠಶಾಲೆಯನ್ನು ಪ್ರಾರಂಭ ಮಾಡಿದರು. ಅಂಥ ಪಾಠಶಾಲೆಯೊಳಗೆ ನಿಮ್ಮ ಗುರುಗಳು ಎಷ್ಟು ಕಷ್ಟಪಟ್ಟಾರಪ್ಪ ಅಂತಂದ್ರೆ ಅಲ್ಲಿ ಊಟ ಬರೇ ಅನ್ನ ಊಟ ಮಾಡಿ ತಮ್ಮ ಕಷ್ಟ ಜೀವನವನ್ನು ಸಾಗಿಸ್ಕೊಂಡು ಬರ್ತಿದ್ರು. ಈಗ ನಿಮಗೆ ಅಂಥ ಪರಿಸ್ಥಿತಿ ಇಲ್ಲ. ಇಲ್ಲಿ ಎಲ್ಲ ಊಟಕ್ಕೆ ಏನು ಬೇಕಾದೆಲ್ಲ ಸಿಗ್ತತಿ. ಆದ್ರೆ ಶ್ರೀಶೈಲದೊಳಗೆ ಅನ್ನಿನ ಹೊರತು ಏನೂ ಸಿಗ್ತಿದ್ದಿಲ್ಲ. ನಾವು ಒಮ್ಮೆ ತಿಂಗಳಿಗೊಮ್ಮೆ ಅಲ್ಲಿ ಯಾರಾದರೂ ಅಲ್ಲಿ ಸಾವಳಿಗೆ ಸತ್ಕೊಂಡ ಗೌಡ್ರು ಅಂಥೇಳಿ ತಿಂಗಳಿಗೊಮ್ಮೆ ಅಲ್ಲಿ ಶ್ರೀಶೈಲಕ್ಕೆ ಹೋಗ್ತಿದ್ರು. ಹೋಗುವ ಹೊತ್ನ್ಯಾಗ ನಾನು ರೊಟ್ಟಿ ಮಾಡಿಕೊಂಡು ಹೋಗಿ ಸಾವಳಿಗೆ ಹೋಗಿ ಅವನ ಕೈಯಾಗ ಕೊಟ್ಟು ಕಳಿಸಿಕೊಡ್ತಿದ್ನಿ. ಆದ್ರೆ ಅಲ್ಲಿ ಎಲ್ಲ ಹುಡುಗರು ಹಾದಿ ನೋಡ್ಕೋತ ನಿಂದಿರ್ತಿದ್ರು. ಕರ್ನಾಟಕದಿಂದ ರೊಟ್ಟಿ ಬರ್ತಾವ ಅಂಥೇಳಿ ಹಾದಿ ನೋಡ್ಕೋತ ಅವ್ರು ಬಂದ್ರೆಲ್ಲ ಓಡ್ಕೋತ ಹೋಗಿ ಅವ್ರ ಕೈ ಒಳಗಿನ ಬುತ್ತಿ ಇಸ್ಕೊಂಡು ಎಲ್ಲರೂ ಕೂಡಿಕೊಂಡು ಸಂತೋಷದಿಂದ ರೊಟ್ಟಿ ತಿಂತಿದ್ರಂತ. ಇಂಥ ಕಷ್ಟ ನಿಮಗಿಲ್ಲ. ಈಗ ಇಲ್ಲಿ ಏನು ಬೇಕಾದ ಎಲ್ಲ ಇಲ್ಲಿ ಸಿಗ್ತತಿ. ಅದಕ್ಕಾಗಿ ನೀವು ಅಂಥ ಗುರುವಿನನ್ನು ನೀವು ಪಡ್ಕೊಂಡರಿ. ಅದಕ್ಕಾಗಿ ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸವನ್ನು ಕಲಿತು ನೀವು ಅವರ ಕೀರ್ತಿಯನ್ನು, ನಿಮ್ಮ ಕೀರ್ತಿಯನ್ನು ಹೆಚ್ಚಿಸಿಕೊಡ್ರಿ. ಯಾಕಂತಂದ್ರೆ ಅಂಥ ಒಂದು ಗುರು ನಿಮಗೆ ಸಿಕ್ಕಾನ. ಅದಕ್ಕಾಗಿ ಆ ಗುರುವಿನಲ್ಲಿ ಇದ್ದಂಥ ವಿದ್ಯೆಯನ್ನು ನೀವು ಪಡ್ಕೊಡ್ರಿ. ಗುರು ಅಂದ್ರೆ ಹೇಗಿರಬೇಕಪ್ಪ ಅಂತಂದ್ರೆ, ಒಂದು ಊರೊಳಗೆ ಒಬ್ಬ ಗುರು ಇದ್ದ. ಅವ ತನ್ನ ಶಿಷ್ಯರನ್ನ ಎಲ್ಲರನ್ನು ಕರ್ಕೊಂಡು ಹೋಗಿ ಊರು ಊರು ತಾನು ತನ್ನ ಧರ್ಮಸಭೆಯನ್ನು ಮಾಡ್ಕೋತ ಅಜ್ಞಾನವನ್ನು ಹೋಗಲಾಡಿಸ್ಕೋತ ತಿರುಗಾಡ್ಕೋತ ತಿರುಗಾಡ್ಕೋತ ತನ್ನ ಶಿಷ್ಯರು ಒಂದು ಗೂಡಿ ಒಂದು ಊರಿಗೆ ಹೋದ. ಊರು ಊರು ತಿರುಗಾಡ್ಕೋತ ತಿರುಗಾಡ್ಕೋತ ಧರ್ಮ ಉಪದೇಶವನ್ನು ಮಾಡ್ಕೋತ ಮಾಡ್ಕೋತ ಒಂದು ಊರೊಳಗೆ ಹೋಗಿ ತಂಗಿದ. ಅಲ್ಲಿ ಏನು ಪದ್ಧತಿ ಇತ್ತಪ್ಪ ಅಂತಂದ್ರೆ, ಆ ರಾಜ್ಯದೊಳಗ ಅವಿವೇಕಿ ರಾಜ ಅಜ್ಞಾನಿ ಮಂತ್ರಿ ಅಂಥೇಳಿ ರಾಜರು ಆಳ್ತಿದ್ರು. ಅವ್ರು ಏನು ಮಾಡ್ತಿದ್ರಪ್ಪ ಅಂತಂದ್ರೆ, ಆ ರಾಜ್ಯದೊಳಗೆ ಒಂದು ಏನ ಜಾಹೀರಾತು ಮಾಡಿದ್ರಪ್ಪ ಅಂತಂದ್ರೆ, ಒಂದು ಆಜ್ಞೆಯನ್ನು ಮಾಡಿದ್ರಪ್ಪ ಅಂತಂದ್ರೆ, ಯಾವ ಸಾಮಾನು ಕೂಡ ಒಂದು ದುಡ್ಡಿಗೆ ಒಂದು ಶೇರ್ ಕೊಡಬೇಕು. ಎಂಥ ತುಟ್ಟಿ ಪದಾರ್ಥ ಇದ್ರೂ ಒಂದು ದುಡ್ಡಿಗೆ ಶೇರ್ ಕೊಡಬೇಕು ಅಂಥ ಒಂದು ರಾಜ ಆಜ್ಞೆಯನ್ನು ಮಾಡಿದ್ದ. ಆಜ್ಞೆ ಮಾಡಿದ ಆ ಊರೊಳಗೆ ಹೋಗಿ ಗುರು ಶಿಷ್ಯರನ್ನ ಕರ್ಕೊಂಡು ಹೋಗಿ ಒಂದು ಧರ್ಮಶಾಲೆಯೊಳಗ ತನ್ನ ಸಭವನ್ನು ಮಾಡಿದ. ಎಲ್ಲರಿಗೂ ತಮ್ಮ ರಾತ್ರಿ ಕೀರ್ತನವನ್ನು ಮಾಡಿ ಅಜ್ಞಾನವನ್ನು ಹೋಗಲಾಡಿಸುವಂಥ ಒಂದು ಎಲ್ಲ ಜನರನ್ನು ಕೂಡಿಸಿ ಸಭವನ್ನು ಮಾಡ್ತಾ ಇದ್ರು. ಆ ಸಭದೊಳಗೆ ಅವರು ಹೋಗಿ ಆ ಊರೊಳಗೆ ಒಂದು ಎರಡು ಆಣೆ ತನ್ನ ಶಿಷ್ಯರ ಕೈಯೊಳಗೆ ಕೊಟ್ಟ. ಶಿಷ್ಯರ ಕೈಯೊಳಗೆ ಕೊಟ್ಟು, ಅಪ್ಪ ಈಗ ಹೋಗಿ ನೀವು ಅಂಗಡಿ ಒಳಗೆ ಏನಾದರೂ ಪದಾರ್ಥ ತಗೊಂಡು ಬರ್ರಿ ಅಂತ. ಅವಾಗ ಅಂಗಡಿಗೆ ಹೋಗಿ ಶಿಷ್ಯ ಕೇಳ್ದ, ಇಂಥ ಒಂದು ಪದಾರ್ಥ ಹೆಂಗೆ ಕೊಡ್ತೀರಿ? ಅವಾಗ ಅಂಗಡಿಯೊಳಗೆ ಅಂದ, ನೋಡಪ್ಪ, ನಮ್ಮ ರಾಜ್ಯದೊಳಗೆ ನೀವು ಹೆಂಗೆ ಕೊಡ್ತೀರಿ ಅನ್ನೋದು ಕೇಳಬೇಡ್ರಿ, ಕೇಳಿದ್ರೆ ರಾಜ ಗಲ್ಲಿಗೆ ಏರಿಸ್ತಾನ, ಅಂತ ಶಿಕ್ಷೆ ಕೊಡ್ತಾನ. ಅದಕ್ಕಾಗಿ ನೀವು ಕೇಳುವಂಥ ವಿಷಯ ಅಲ್ಲ, ಯಾವುದೇ ಪದಾರ್ಥ ತಗೋರಿ ನೀವು, ದುಡ್ಡಿಗೆ ಶೇರ್ ಕೊಡುವಂಥ ರಾಜನ ಆಜ್ಞೆ ಆಗೈತಿ ಅಂದ. ಆವಾಗ ಒಂದು ಎರಡು ಅಣೆ ಕೊಟ್ಟು ಎಲ್ಲ ಸಾಮಾನು ನಗುಲಾರ್ದ ಶಿಷ್ಯ ತಗೊಂಡು ಗುರುವಿನಂತ ಹೋದ. ಉಳ್ದಂಥ ರೊಕ್ಕ ಗುರುವಿನಂತ ಕೊಟ್ಟ, ಆ ಸಾಮಾನೆಲ್ಲ ಇಳಿಬಿಟ್ಟ. ಅವಾಗ ಗುರುಗಳು ಅಂದರು, ನೋಡಪ್ಪ, ನಿನಗೆ ಎರಡನೇ ರೊಕ್ಕ ಕೊಟ್ಟೀನಿ, ಆದ್ರೆ ನೀವು ಹೊಡಮಳೆ ಅದ್ರಾಗ ರೊಕ್ಕ ಉಳಿಸ್ಕೊಂಡ ಇಷ್ಟು ಸಾಮಾನ್ಯ ನಿನಗೆ ಹೆಂಗೆ ಸಿಕ್ತು ಅಂಥೇಳಿ ಗುರುಗಳು ಕೇಳಿದರು. ಅವಾಗ ಗುರುಗಳು ಹೇಳಿದರು, ಶಿಷ್ಯ ಹೇಳ್ದ, ನೋಡಪ್ಪ, ಈ ರಾಜ್ಯದೊಳಗ ಒಂದು ರಾಜ ಆಜ್ಞೆ ಮಾಡ್ಯಾನ, ಯಾವುದ ಪದಾರ್ಥ ಸಿಗಬೇಕಾದ್ರ ದುಡ್ಡಿಗೆ ಶೇರ್ ಕೊಡ್ಬೇಕಂತ ಹೇಳಿ ರಾಜನ ಆಜ್ಞೆ ಆಗೈತಿ, ಅದಕ್ಕಾಗಿ ಎಲ್ಲ ದುಡ್ಡಿಗೆ ಶೇರ್ ಸಿಗ್ತಾವ ಅಂತ ಶಿಷ್ಯ ಗುರುವಿನಿಗೆ ಹೇಳಿದ. ಅವಾಗ ಗುರುಗಳು ಅಂದರು, ನೋಡಪ್ಪ, ನನ್ನ ಹತ್ತಿರ 14 ರೂಪಾಯಿ ಅದಾವು, 14 ರೂಪಾಯಿ ಆಗೋ ತನಕ ನಾವು ನೆರಿ ಹಳ್ಳಿಗೆ ಹೋಗಿ ನಾವು ಒಂದು ನಮ್ಮ ಪ್ರವಚನ ಕಾರ್ಯಕ್ರಮ ಮಾಡ್ಕೊಂಡು ವಸ್ತಿಗೆ ಇಲ್ಲೇ ಬರೋಣ. ಯಾಕಂತಂದ್ರೆ ಇಲ್ಲಿ ಸೊಯ್ ಸಾಮಾನು ಸಿಗ್ತೈತೆ ಅಂದ್ರೆ ಆ ರೊಕ್ಕ ಆಗೋ ತನಕ ನಾವು ಇಲ್ಲೇ ತಿರುಗಾಡಿ ನಮ್ಮ ಪ್ರವಚನವನ್ನು ಮಾಡಿ ವಸ್ತಿಗೆ ಇಲ್ಲೇ ಬರೋಣ ಅಂಥೇಳಿ ಶಿಷ್ಯರಿಗೆ ಹೇಳಿದ. ಗುರುಗಳು ಹೇಳಿ ಅಲ್ಲಿ ತಂಗಿದ್ರು. ತಂಗಿದ ಸಮಯದೊಳಗೆ ಒಂದು ದಿವಸ ಏನಾತಪ್ಪ ಅಂತಂದ್ರೆ, ಒಬ್ಬ ಕಳ್ಳಿದ್ದವ ರಾತ್ರಿ ಒಂದು ಮನಿ ಒಡಿಲಕ್ಕೆ ಹೋದ. ರಾತ್ರಿ ಮನಿ ಒಡಿಲಕ್ಕೆ ಹೋದ. ಆವಾಗ ಆ ಮನಿ ಗುಂಡ್ಗಲ್ಲಿನ ಮನಿ ಇತ್ತು. ಅದ ಒಡಿದ್ರೊಳಗ ಹಿಂಗ ಬೋಕ್ ಮಾಡ್ದ. ಬೋಕ್ ಮಾಡಿ ಒಳಗೆ ಹೋಗ್ಬೇಕು ಅನ್ನೋದ್ರೊಳ ಆ ಗ್ವಾಡಿ ಕುಸಿದು ಆ ಕಳ್ಳನ ಪ್ರಾಣ ಹೋಗ್ಬಿಡ್ತು. ಕಳ್ಳನ ಪ್ರಾಣ ಹೋಗಿಬಿಟ್ಟ ಆ ಕ್ಷಣಕ್ಕೆ ಕಳ್ಳನ ಹೆಂಡತಿ ಬಂದು ರಾಜನಿಗೆ ದೂರು ಕೊಟ್ಲು.
ನೋಡ್ರಿ, ನನ್ನ ಗಂಡ ಇದ್ದವ ಹಿಂಗೆ ಕಳ್ಳತನ ಮಾಡ್ಲಕ್ಕೆ ಹೋಗಿದ್ದ, ಅವಾಗ ಅವ ಮನಿ ಒಡೆಯೋ ಕಾಲಕ್ಕೆ ಮನಿ ಬಿದ್ದು ನನ್ನ ಗಂಡನ ಪ್ರಾಣ ಹೋಗೈತಿ, ಅದಕ್ಕಾಗಿ ನೀವೇ ಇದಕ್ಕೆ ಏನು ನಿರ್ಣಯ ತಗೋತೀರಿ ತಗೋರಿ ಅಂಥೇಳಿ ರಾಜನಿಗೆ ದೂರು ಕೊಟ್ಲು. ಆವಾಗ ರಾಜ ಅವಿವೇಕಿ ರಾಜ, ಅಜ್ಞಾನಿ ಮಂತಿ ಅಂಥೇಳಿ ಅವ್ರ ಹೆಸರ ಬಿದ್ದಿತ್ತು. ಆವಾಗ ರಾಜ ಅಂದ, ಆ ಮನಿ ಪ್ರಾಣ ತಗೋತೈತೆ ಅಂದ್ರೆ ಆ ಮನಿ ಮಾಲಕನ ಕರ್ಸಂದ. ಮನಿ ಮಾಲಕನ ಕರ್ಸಿ ಅವನಿಗೆ ಗಲ್ಲು ಶಿಕ್ಷೆ ಕೊಡ್ರಿ, ಗಲ್ಲು ಶಿಕ್ಷೆ ಕೊಡ್ರಿ ಅಂದ ಕ್ಷಣಕ್ಕೆ ಆ ಮನಿ ಮಾಲಕರು ಕರೆಸಿ ಗಲ್ಲು ಶಿಕ್ಷೆಗೆ ನಿರ್ಧಾರ ಮಾಡಿದರು. ಆವಾಗ ಆ ಮನಿ ಮಾಲಕ ಅಂದ, ಇದ್ರೊಳಗೆ ನಂದು ಏನೂ ತಪ್ಪಿಲ್ರಿ, ಮತ್ತೆ ಯಾರು ತಪ್ಪ? ನೋಡ್ರಿ, ಗೌಂಡ್ಯ ಸೊಟ್ಟ ಮನಿ ಕಟ್ಟ್ಯಾನ, ಅದು ಮನಿ ಬಿದ್ದತಿ, ಅಂದ್ ನಂದೇನು ತಪ್ಪೈತಿ ಅಂದ ಕ್ಷಣಕ್ಕೆ, ಹೇ ನೀ ಹೇಳೋದು ಮಾತು ಕರೆ ಐತಿ ಅಂದ ರಾಜ. ನೀ ಹೇಳೋ ಮಾತು ಕರೆ ಐತಿ, ಇವನು ಬಿಡ್ರಿ, ಅವ್ನು ಗೋಂಡ್ಯಾನ ಕರೆಸ್ರಿ, ಗೋಂಡ್ಯಾನ ಕರೆಸ್ರಿ. ಗೋಂಡ್ಯಾ ಕರೆಸಿ, ನೋಡಪ್ಪ, ನೀ ಮನಿ ಇಂಥ ಮನಿ ಸೊಟ್ಟಂಕ ಭಾಳ ಅದ್ರ ಕಟ್ಟಿದಿ, ಅದಕ್ಕಾಗಿ ಆ ಮನಿ ಬಿದ್ದ ಅವನ ಪ್ರಾಣ ಹೋಗೈತಿ, ಅದಕ್ಕಾಗಿ ನಿನಗೆ ಗಲ್ಲು ಶಿಕ್ಷೆ ಅಂತ ಹೇಳಿ ಆ ಗೌಂಡ್ಯಾಗ ಹೇಳಿದರು. ಗೌಂಡ್ಯ ಅಂದ, ಇದ್ರಾಗ ನಂದೇನು ತಪ್ಪೈತ್ರಿ ಅಂದ. ನಂದೇನು ತಪ್ಪೈತ್ರಿ ಅಂದ. ಏನಾತು? ನಾ ಗ್ವಾಡಿ ಕಟ್ಟು ಹೊತ್ನ್ಯಾಗ ಒಬ್ಬಾಕಿ ಪಾತ್ರಗಿತ್ತಿ ಹಾದು ಹೊಂಟಿದ್ಲು, ಆಕಿ ಮ್ಯಾಲ ಸ್ವಲ್ಪ ಕಣ್ಣು ಹೋತು, ಆ ಕಣ್ಣು ಹೋದ ಸಮಯದೊಳಗ ಮನಿ ಸೊಟ್ಟಾಗೈತಿ ಅಂದ. ಅವಾಗ ರಾಜ ಅಂದ, ಏ ಇವಂದು ತಪ್ಪಿಲ್ಲ ಬಿಟ್ಟು ಬಿಡ್ರಿ ಅಂದ, ಇವಂದು ತಪ್ಪಿಲ್ಲ ಬಿಟ್ಟು ಬಿಡ್ರಿ ಅಂದ. ಅವಾಗ ಅವನು ಕರೆಸಿದ್ರು, ಅವನು ಕರೆಸಿದ್ರು. ಆ ಪಾತ್ರಗಿತ್ತಿ ಅವನು ಕರೆಸಿದ ಕ್ಷಣಕ್ಕೆ ಅವಾಗ ಆಕಿನೂ ಹೇಳಿದ್ಲು, ನಂದೇನು ತಪ್ಪೈತ್ರಿ ಅಂದ್ಲಾಕಿ. ಯಾಕಂತಂದ್ರ ನಾ ಇಲ್ಲಿ ಹಾದು ಹೋಗೋ ಪ್ರಸಂಗ ನನಗೆ ಬರ್ತಿದ್ದಿಲ್ಲ, ಪಾತಾರ್ ನನ್ನ ಡಾಗಿನ ಮಾಡಿದ್ದಿಲ್ಲ, ಅದಕ್ಕಾಗಿ ಅವನು ತರ್ಲಾಕ ನಾ ಹೊಂಟೀನಿ, ಪಾತಾರ್ ಡಾಗಿನ ನನಗೆ ಕೊಟ್ಟಿದ್ದಂದ್ರೆ ನಾ ಯಾಕೆ ಅಲ್ಲಿ ಹೋಗ್ತೀನಿ ನಾನು? ಏ ಆವಾಗ ರಾಜ ಅಂದ, ಏ ಇವಂದು ತಪ್ಪಿಲ್ಲ ಬಿಡ್ರಿ, ಕರೆಸ್ರಿ ಪತ್ತಾರ್ ನಾನು. ಪತ್ತಾರನ್ನ ಕರೆಸ್ರು. ಪತ್ತಾರ್ಗ ಹೇಳಿದ್ರು, ನೀ ಹಿಂಗೆ ಮಾಡಿದೀಪ್ಪ, ಅದಕ್ಕಾಗಿ ನಿಂದ ಗಲ್ಲಿ ಶಿಕ್ಷೆ ಐತಿ ಅಂದ. ಆವಾಗ ಪತ್ತಾರ ಅಂದ, ನಂದೇನು ತಪ್ಪೈತ್ರಿ ಅಂದ. ನಂದೇನು ತಪ್ಪೈತ್ರಿ ಅಂದ್ರ ಏನಾತು ನೋಡ್ರಿ, ನಾ ಎಲ್ಲ ಮಾಡೇ ದೌಡ್ ಕೊಡ್ತೀನಿ, ಆದ್ರೆ ಇದ್ಲಾವ ಇಡ್ಲಿ ಕೊಟ್ಟಿದ್ದಿಲ್ಲ, ಏನು ಮಾಡ್ಲಿ ಅಂದ. ಇದ್ಲಾವ ಇಡ್ಲಿ ಕೊಟ್ಟಿದ್ದಿಲ್ಲ, ನಾ ಏನು ಮಾಡ್ಲಿ ಅಂದ. ಅವಾಗ ಏ ಇದು ಬರೋಬ್ಬರಿ ಎಲ್ಲ, ಇದ್ಲೆ ಅವ್ನು ಕರೆಸ್ರಿ ಅಂದ. ಇದ್ರೆ ಅವ್ನು ಕರೆಸಿದ್ರು. ನೋಡಪ್ಪ, ಹಿಂಗೆ ನಿನ್ನ ಮ್ಯಾಲ ದೂರ ಬಂದತಿ, ನಿನ್ನ ಗಲ್ಲಿಗೆ ಏರಿಸ್ತೀವಿ ಅಂದ್ರು. ಅವ ಮೊಳ್ಳ ಇದ್ರು ಇಡ್ಲಿ ಮಾರ ಅವ ಒಬ್ಬಂಗಿದ್ದ, ಕರ್ಗಿದ್ದ, ಬಡಕಂಗಿದ್ದ. ಅವಾಗ ಅವ ಏನೂ ಮಾತಾಡ್ಲಿಲ್ಲ, ಸುಮ್ ಕೂತ. ಅವಾಗ ಗಲ್ಲಿಗೆ ಶಿಕ್ಷೆ ಏರಿಸ್ಲಿಕ್ಕೆ ಸಜ್ಜಾದ್ರು. ಗಲ್ಲಿಗೆಲ್ಲ ಸಜ್ಜು ಮಾಡ್ಕಿಸಿಂದ ಅವಾಗ ರಾಜ ಇದ್ದವ ಪ್ರಜೆಗಳನ್ನ ಕೇಳಿದ, ನೋಡಪ್ಪ ಇದೆಲ್ಲ ನಿಮ್ಗೆ ಒಪ್ಪಿಗೆ ಐತಿ ಇಲ್ಲ ಅಂದ. ಅವಾಗ ಅದ್ರಾಗ ಒಂದು ನಾಲ್ಕು ಮಂದಿ ಅಂದ್ರು, ನೀವು ಎಲ್ಲ ಒಳ್ಳೆ ಚಲೋ ಕೆಲಸನ ಮಾಡ್ತೀರಿ ಖರೆ, ಆದ್ರ ಇಂಥ ಕಾರ್ಗ ಮನುಷ್ಯನ ಬಡಕ್ ಮನುಷ್ಯನ ಗಲ್ಲಿಗೆ ಏರಿಸು ಚಂದ ಕಾಣಿಸೋದಿಲ್ಲ ಅಂದ್ರು.
ಆವಾಗ ಇನ್ನೇನು ಮಾಡೋದು, ಚಲೋ ಮನುಷ್ಯನ ಚಂದ ಮನುಷ್ಯನ ಯಾವದನ್ನ ಕರ್ಕೊಂಡು ಬರೋಗ್ರಿ ಅಂದ್ರು. ಆವಾಗ ನಾಲ್ಕು ಮಂದಿ ಬಂದರು. ಇವ್ರು ಅಗದಿ ಶಿಷ್ಯರು, ಗುರು ಶಿಷ್ಯರು ಅಗದಿ ಕೆಂಪಗ ದುಂಡ್ಗ ಆಗಿ ಕೂತಿದ್ರು. ಆಯ್ತ, ಇವ್ರನ್ನೆಲ್ಲ ದಂಡ ಕರ್ಕೊಂಡು ಹೋಗಿದ್ರಾಗ ಯಾವ ಚಲೋ ಅದಾನ ಅವ್ನ ಗಲ್ಲಿಗೇರ್ಸೋದು. ಹೋಗಿ ಕರ್ಕೊಂಡು ಹೋದ್ರು. ಅವಾಗ ಗುರುಗಳು ಕೇಳಿದರು, ಯಾಕೆ ನಮ್ಮನ್ನ ಕರ್ಕೊಂಡು ಹೊಂಟಾರಿ ಅಂದ್ರು. ಅವಾಗ ಹಿಂಗೆ ನಮ್ಮ ರಾಜನ ಆಜ್ಞೆ ಆಗೈತಿ, ಅದಕ್ಕಾಗಿ ಈ ನಡೆದ ವೃತ್ತಾಂತವನ್ನೆಲ್ಲ ಹೇಳಿದರು. ಹಿಂಗ ನಮ್ಮ ರಾಜ ಆಜ್ಞೆ ಮಾಡ್ಯಾನ, ಅದಕ್ಕಾಗಿ ಗಲ್ಲಿಗೆ ಏರ್ಸ್ಲಾಕ ಯಾರು ಚಂದ ಕಾಣಿಸ್ತಾರೋ ಅವ್ರನ್ನ ಏರ್ಸುದ ರಾಜ ಆಜ್ಞೆ ಆಗೈತಿ, ನಿಮ್ಮೊಳಗೆ ಯಾವ ಚಂದ ಅದಾನ ಅವನ ಶಿಷ್ಯನ ಗಲ್ಲಿಗೆ ಏರಿಸ್ತೀವಿ ಅಂದ್ರು. ಅವಾಗ ಗುರುಗಳು ವಿಚಾರ ಮಾಡಿದರು, ಇದು ಅವಿವೇಕಿ ರಾಜ ಅಜ್ಞಾನಿ ಮಂತ್ರಿ ಅದಾರ ಇವರು, ಇವ್ರಿಗೆ ಸ್ವಲ್ಪ ವಿಚಾರ ಮಾಡಬೇಕು ಅಂಥೇಳಿ ಶಿಷ್ಯರನ್ನೆಲ್ಲ ಕರೆದ್ರು. ಶಿಷ್ಯರನ್ನೆಲ್ಲ ಕರೆದು ಕಿವಿ ಒಳಗೊಂದು ಮಾತು ಹೇಳಿದ್ರು ಅವರು. ಎಲ್ಲರೂ ಶಿಷ್ಯರು ಕೇಳಿದರು, ನಡ್ರಿ ಹೋಗೋಣ ಅಂದರು. ನಡ್ರಿ ಅಂಥೇಳಿ ಹೋಗುನು ಅಂದರು. ಹೋದರು, ಎಲ್ಲ ಗಲ್ಲಿಗೆ ಏರ್ಸಾಕ ಸಜ್ಜು ಮಾಡಿದ್ರು. ಸಜ್ಜು ಮಾಡಿ ಇವ್ರು ನಾಲ್ಕು ಮಂದಿ ಜಗಳಾಡ್ಕೊತ ಹೊಂಟ್ರು. ಹೆಂಗೆ ಜಗಳಾಡ್ಕೊತ ಹೊಂಟ್ರಪ್ಪ ಅಂತಂದ್ರೆ, ನನ್ನ ಗಲ್ಲಿಗೆ ಏರಿಸ್ರಿ, ನನ್ನ ಗಲ್ಲಿಗೆ ಏರಿಸ್ರಿ ಅಂತ. ನಾಲ್ಕು ಮಂದಿ ಎಲ್ಲರೂ ನನ್ನ ಮೊದಲ ಗಲ್ಲಿಗೆ ಏರಿಸ್ರಿ ಅಂತ ಹೇಳಿ ನಾಲ್ಕು ಮಂದಿ ಗುರು ಶಿಷ್ಯರು ಎಲ್ಲರೂ ಕೂಡ್ಕೊಂಡು ಜಗಳಾಡ್ಕೋತ ಹೊಂಟ್ರು. ಅವಾಗ ರಾಜ ಪ್ರಶ್ನೆ ಮಾಡ್ದ, ಅಲ್ಲಿ ಸಾಯ್ಲಾಕ ನೀವು ಯಾಕೆ ಹಿಂಗೆ ಜಗಳಾಡಕತ್ತೀರಿ ಅಂತ. ಸಾಯ್ಲಾಕ ಯಾಕೆ ಜಗಳಾಡಕತ್ತೀರಿ ಅಂದ ಆ ಕ್ಷಣಕ್ಕೆ ಅವಾಗ ಗುರು ಅಂದ, ನೋಡ್ರಿ, ಯಾರು ಮೊದಲು ಈ ಗಲ್ಲಿಗೆ ಏರ್ತಾರಲ್ಲ ಅವರು ಮುಂದಿನ ಜನ್ಮದಾಗ ಈ ರಾಜ್ಯಕ್ಕೆ ಅಧಿಕಾರ ಆಕಾರ ಅಂದ. ಮುಂದಿನ ಜನ್ಮದಾಗ ರಾಜ್ಯಕ್ಕೆ ಅಧಿಕಾರ ಆಕಾರ ಒಂದ ಕ್ಷಣಕ್ಕೆ ರಾಜ ಅಂದ, ಏ ಯಾರನ್ನೂ ಬೇಡ, ನನ್ನ ಏರ್ಸ್ರಿ. ಅವಾಗ ರಾಜ ಗಲ್ಲಿಗೆ ನಿಂತ. ಅವಾಗ ಗುರು ಹೋಗಿ ಉಪದೇಶ ಮಾಡ್ದ, ನೋಡಪ್ಪ ರಾಜ, ನೀ ಇಂಥ ಮಳ್ಳ ರಾಜ ಆಗಿದೆ ಅಂಥೇಳಿ ಇಂಥ ಎಲ್ಲರಿಗೆ ಶಿಕ್ಷೆ ಕೊಡ್ಲಕ್ಕೆ ಹೋಗಬೇಡ, ಯಾರೂ ಮುಂದಿನ ಜನ್ಮದಾಗ ಏನಾಗಿ ಹುಡ್ತಾರೋ ಗೊತ್ತಿಲ್ಲ, ಆದ್ರೆ ನಿನ್ನ ಒಳಗಿನ ಅಜ್ಞಾನ ಕಳಿಸಲು ಮುಂದೆ ಹಿಂಗೆ ಒಂದು ನಾವು ವಿಚಾರ ಮಾಡ್ಕೊಂಡು ಬಂದೀವು, ಅದಕ್ಕಾಗಿ ನೀ ತಪ್ಪು ಕಲ್ಪನೆಯನ್ನು ಮಂದಿ ತಲೆಯೊಳಗೆ ಕೊಡಬೇಡ ಅಂಥೇಳಿ ಗುರು ಇದ್ದಾವ ತನ್ನ ಶಿಷ್ಯರನ್ನು ಕಾಪಾಡಿಕೊಂಡು ಹೋದ. ಅದಕ್ಕಾಗಿ ಅಂಥ ಗುರು ನಿಮಗೆ ಸಿಕ್ಕಾನ, ಅದಕ್ಕಾಗಿ ನಿಮ್ಮ ಗುರುಗಳಿಂದ ವಿದ್ಯೆಯನ್ನು ಕಲಿತು ಒಳ್ಳೆಯ ಜೀವನವನ್ನು ಸಾಗಿಸಿಕೊಂಡು ಹೋಗ್ರಿ ಅನ್ನುವಂಥ ಮಾತನ್ನು ಹೇಳುತ್ತಾ ನನ್ನ ನಾಲ್ಕು ಮಾತಿಗೆ ವಿರಾಮ ಹೇಳ್ತೀನಿ.